ನಾಪೋಕ್ಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ನಡೆಯಿತು. ನಮ್ಮ ಬ್ಯಾಂಕ್ ಉತ್ತಮ ಸ್ಥಿತಿಯಲ್ಲಿದ್ದು, ಸಂಘದ ಸದಸ್ಯರಿಗೆ ನೀಡಲಾಗ್ತಾ ಇರುವ ಡಿವಿಡೆಂಡ್ ಫಂಡ್ ಹಣವನ್ನು ಹೆಚ್ಚಿಸಬೇಕು ಹಾಗೂ ನಮ್ಮ ಬ್ಯಾಂಕ್ ಡಿಸಿಸಿ ಬ್ಯಾಂಕಿನಿಂದ ಸಾಲ ಪಡೆದುಕೊಳ್ಳುವ ಅವಶ್ಯಕತೆ ಇದೆಯೇ? ಸದಸ್ಯರಿಗೆ ನೀಡಲಾಗ್ತಾ ಇರುವ ಊಟದ ಭತ್ಯೆ ಹಣವನ್ನು 500ರಿಂದ 1000ಕ್ಕೆ ಹೆಚ್ಚಿಸಬೇಕು. ಕಾಫಿ ಮತ್ತು ಭತ್ತ ದಾಸ್ತಾನು ಮಾಡಲು ಸಂಘದಿಂದ ಗೋಡೌನ್ ವ್ಯವಸ್ಥೆ ಮಾಡಬೇಕು. ಬ್ಯಾಂಕಿನಿಂದ ಪಡೆದುಕೊಳ್ಳುವ ಸಾಲಕ್ಕೆ ಬಡ್ಡಿ ಕಡಿಮೆ ಮಾಡಬೇಕು. ಇವು ನಾಪೋಕ್ಲು ಕೊಡವ ಸಮಾಜದ ಸಭಾಂಗಣದಲ್ಲಿ ನಡೆದ ನಾಪೋಕ್ಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯಲ್ಲಿ ಸಂಘದ ಸದಸ್ಯರಿಂದ ಕೇಳಿಬಂದ ಪ್ರಮುಖ ಪ್ರಶ್ನೆ. ಇದಕ್ಕೆ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷ ಕೇಟೋಳಿರ ಎಸ್ ಹರೀಶ್ ಪೂವಯ್ಯ ಹಾಗೂ ಕಾರ್ಯನಿರ್ವಹಣಾಧಿಕಾರಿ ಶಿವಚಾಳಿಯಂಡ ಎ ಪೂಣಚ್ಚ ಸಮಯೋಚಿತವಾಗಿ ಸಮಗ್ರ ಮಾಹಿತಿಯನ್ನು ಆಧರಿಸಿ ಉತ್ತರವನ್ನು ನೀಡಿದರು. ಬಳಿಕ ಮಾತನಾಡಿದ ಹರೀಶ್ ಪೂವಯ್ಯ, ಸಹಕಾರ ಸಂಘವು 2023-24ನೇ ಸಾಲಿನಲ್ಲಿ 46.87 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿ ಎ ಶ್ರೇಣಿಯಲ್ಲಿದೆ. ಸಂಘದಲ್ಲಿ ಒಟ್ಟು 2534 ಸದಸ್ಯರಿದ್ದಾರೆ. ಪಾಲು ಬಂಡವಾಳ 1.25 ಕೋಟಿ ರೂಪಾಯಿ, ಒಟ್ಟು ನಿಧಿ 3.30 ಕೋಟಿ ಇದೆ ಎಂದ ಅವರು, ಸದಸ್ಯರು 43.23 ಕೋಟಿ ರೂಪಾಯಿಗಳಿಂದ ಠೇವಣಿ ಇಟ್ಟಿದ್ದು, ಸದಸ್ಯರಿಗೆ 40.18 ಕೋಟಿ ರೂಪಾಯಿಗಳಿಂದ ಸಾಲ ರೂಪದಲ್ಲಿ ನೀಡಲಾಗಿದೆ. ದುಡಿಯುವ ಬಂಡವಾಳ 55 ಕೋಟಿ ಇದ್ದು, ಸಂಘವು ಪ್ರಸಕ್ತ 2022-23ನೇ ಸಾಲಿನಲ್ಲಿ ಒಟ್ಟು 187 ಕೋಟಿ ರೂಪಾಯಿಗಳ ವಹಿವಾಟು ನಡೆಸುವ ಮೂಲಕ 46.87 ಲಕ್ಷ ನಿವ್ವಳ ಲಾಭ ಗಳಿಸಿ ಎ ಶ್ರೇಣಿಯಲ್ಲಿದೆ ಎಂದರು.
ಎಲ್ಲ ಸೊಸೈಟಿ ಅವ್ರು ಕೊಟ್ಟಿದ್ರು. ಅವರು ನೀವು ಮೀಟಿಂಗ್ ಬ್ಯಾಟ ಕೊಡೋದು ಬೇಕಾದ್ರೆ ಬ್ಯಾಟ್ ಅದು ನಮ್ಮಲ್ಲಿ ಇದಲ್ಲ ಅಂತ ಎಲ್ಲ ಗಾದಿಯಿಂದ ಆ ಥರ ವ್ಯವಸ್ಥೆ ಇಲ್ಲ. ಅದು ಆಯ್ತು, ನಮಗೆ ಬರೀತಾರೆ, ಇದು ವ್ಯವಸ್ಥೆ ಇಲ್ಲ, ಊಟ ಕೊಡಿ. ಇನ್ನು ಮೀನೇ ಒಂದು ಸ್ವಲ್ಪ 100. ಈಗ ನೆನ್ನೆ ನಮ್ಮ DC bank ಇದು ಶನಿವಾರ ಸಂತೆ ದೊಡ್ಡ ಸೊಸೈಟಿ, ನಾವು 100 ರೂಪಾಯಿ ಕೊಟ್ಟಿದ್ದು. 100 ಶನಿವಾರ ಸಂತೆ ದೊಡ್ಡ ಸೊಸೈಟಿ ಚೆನ್ನಾಗಿದೆ. ಮೆಂಬರ್ಶಿಪ್ 1000 ರೂಪಾಯಿ ಇದೆ. ಅದು 1000 ಬ್ಯಾಟ ಕೊಟ್ಟರೆ ಸಂಘದ ಉದ್ಧಾರ ಆಗಬೇಕು.
ಅಧ್ಯಕ್ಷರೇ, ಸಂತೋಷ. ಆದರೆ ನೀವು ಡಿವಿಡೆಂಡ್ ಅನ್ನು ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಮಾಡ್ಬೋದಲ್ಲ?
ಇದ್ರು ಎಲ್ಲ ಸರ್. ಆ ಡಿವಿಡೆಂಡ್ ಬಗ್ಗೆ ಯಾರು ಮಾತಾಡಲಿಲ್ಲ, ಚರ್ಚೆ ಮಾಡಲಿಲ್ಲ. ನಿನ್ನೆ ಮಾಡಲಿಲ್ಲ. 10% ತೋರಿಸಿದೀವಿ. ಈಗ ಯಾರು ಕಾರ್ಯ ಕಡಿಮೆ ಮಾಡಿದ್ವಿ ನಾವು. ಅಂದರೆ ನಮಗೆ ಸ್ವಲ್ಪ ಲಾಸಲ್ಲಿ ಇದೆ DC bank ಈಗ ಟೋಟಲ್. ಅಂದರೆ ನಮ್ಮದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಅಲ್ಲಿ ಗೊತ್ತಿರ್ಬೋದು, ಪೇಪರ್ ಬಂದಿದೆ. ಸ್ವಲ್ಪ NPA ಸ್ವಲ್ಪ ಜಾಸ್ತಿ ಆಗಿ ಅದಕ್ಕಾಗಿ ಮಾಡಿದೆ ಅಷ್ಟೇ. ಸೊ ಇಲ್ಲ, ಇದು ಎಲ್ಲ ಆಡಿಟ್ ರಿಪೋರ್ಟ್ ಯಾವ ವ್ಯಾಟ್ ಅಂತ ವ್ಯವಸ್ಥೆ ಕೊಡೋದು ಬಂದರು. ವ್ಯಾಟ್ ಕೊಡೋದು ಮುಂಚೆ ಊಟದ ಭತ್ಯೆ ಅಂತ ಕೊಡೋದು. ಊಟದ ಭತ್ಯೆ ಬಂದ ಸರ್ಕಾರಕ್ಕೆ ಊಟ ಕೊಡೋದು ವ್ಯವಸ್ಥೆ. ಈಗ ನೀವು ಈಗ ನೋಡಿರ್ಬೋದು.
ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ಪದವಿ ತರಗತಿಗಳಲ್ಲಿ ಹಾಗೂ ಇಂಜಿನಿಯರಿಂಗ್ ಸ್ನಾತಕೋತ್ತರ ಕೋರ್ಸ್ಗಳಲ್ಲಿ ಉತ್ತಮ ಸಾಧನೆ ಮಾಡಿದ ಸದಸ್ಯರ ಮಕ್ಕಳಿಗೆ ಪ್ರೋತ್ಸಾಹಧನ ನೀಡಿ ಪುರಸ್ಕರಿಸಲಾಯಿತು. ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷೆ ಕುಂಡ್ಯೋಳಂಡ ಎಂ ಕವಿತಾ, ಚೇಕ್ಪೂವಂಡ ಎನ್ ದೇವಯ್ಯ, ಚೋಕಿರ ಬಿ ಪೂವಪ್ಪ, ಕೇಲೇಟಿರ ಬಿ ಮುತ್ತಮ್ಮ, ಶಿವಚಾಳಿಯಂಡ ಎಂ ಕಾರ್ಯಪ್ಪ, ಅರೆಯಡ ಎಂ ಪೆಮ್ಮಯ್ಯ, ಎಚ್ ಎ ಬೊಳ್ಳು, ಕುಂಡ್ಯೋಳಂಡ ಸಿ ಪೂವಯ್ಯ, ಚೋಕಿರ ಎಸ್ ಚಿಣ್ಣಪ್ಪ, ಟಿವಿ ಮಿಟ್ಟು, ಅಪ್ಪಚ್ಚೀರ ರೀನಾ ನಾಣಯ್ಯ, ಎನ್ಕೆ ಪುಷ್ಪ ಪಾಲ್ಗೊಂಡಿದ್ದರು.
KODAGU CHANNEL news, Duggala Sadananda, Napoklu.
ಅವಶ್ಯಕತೆ ಇದೆಯಾ? 3 ಕೋಟಿ 70 ಲಕ್ಷ. 3 ಕೋಟಿ 70 ಲಕ್ಷ. ಈ ಸಾಲದ ಅವಶ್ಯಕತೆ ಇದೆಯಾ? ನಮ್ಮ ಫಂಡಲ್ಲೇ ಇದನ್ನು ಮೇಕಪ್ ಮಾಡ್ಬೋದಾ? ಅವಶ್ಯಕತೆ ಇದ್ದರೆ ಪಡ್ಕೊಳ್ಬೇಕು.
ನಮಗೀಗ ಸ್ವಂತ ಬಂಡವಾಳ ಇದೆ.
ಸ್ವಂತ ಬಂಡವಾಳ ಉಂಟಲ್ಲ.
ಮುಂಚೆ ಈಗ ನಮಗೆ ಈ ನಬಾರ್ಡ್ ಅವ್ರದ್ದು DCC bank ಮುಖಾಂತರ ನಮಗೊಂದು ಹೊಸ ಹೊಸ NCL.